ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರವೇ ಸರ್ವಲೋಕಾನಾಂ ವಿಸಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ನೂತನ ಸಂವತ್ಸರವಾದ ಕ್ರೋಧಿನಾಮ ಸಂವತ್ಸರದಲ್ಲಿ ವೈಶಾಖ ಹಾಗೂ ಜ್ಯೇಷ್ಠ ಮಾಸಗಳಲ್ಲಿ ಗುರು ಹಾಗೂ ಶುಕ್ರ ಎರಡೂ ಗ್ರಹಗಳು ಅಸ್ತವಾಗಿರುವಂತಹ ಕಾರಣ ಈ ಸಂದರ್ಭದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು, ಶುಭ ಮುಹೂರ್ತಗಳನ್ನು, ಗೃಹಪ್ರವೇಶ, ನಾಮಕರಣ, ಉಪನಯನ ಇತ್ಯಾದಿ ಶುಭ ಮಂಗಳ ಕಾರ್ಯಗಳನ್ನು ಮಾಡುವುದು ಅಷ್ಟೊಂದು ಶುಭವಲ್ಲ. ಹಾಗೆ ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷವು ಹದಿಮೂರು ದಿನಗಳು ಇರುವಂತಹ ಕಾರಣ ಈ ಬಾರಿ ಮುಹೂರ್ತಗಳು ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಇರುತ್ತವೆ. ಗುರುಗ್ರಹವು ಎಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಸ್ತವಾಗಿ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಉದಯವಾಗುತ್ತದೆ. ಹಾಗೂ ಹಾಗೂ ಶುಕ್ರಗ್ರಹವು ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅಸ್ತವಾಗಿ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಉದಯವಾಗುತ್ತದೆ. ಈ ಸಂದರ್ಭದಲ್ಲಿ ಶುಭ ಮುಹೂರ್ತಗಳಿಗೆ ಅಷ್ಟೊಂದು ಸಮಂಜಸವಾದಂಥ ಸಮಯವಲ್ಲ. ಧನ್ಯವಾದಗಳು. ಮುಂದೆ ಯುಗಾದಿಯ ಫಲಗಳು, ಸಂವತ್ಸರದ ಫಲಗಳು, ವರ್ಷ ಭವಿಷ್ಯ ಎಲ್ಲವೂ ಸಹ ನಿಮ್ಮ ಮುಂದೆ ಬರ್ತಾ ಇದೆ. ಸಹಕರಿಸಿ. ಧನ್ಯವಾದಗಳು.